ಹಾಯ್ ಹಲೋ ಆಸ್ಪಿರೆಂಟ್ಸ್, ಎಲ್ರಿಗೂ ಕೂಡ ಗುಡ್ ಈವ್ನಿಂಗ್. ಹಾಗೆ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮೊನ್ನೆಯಷ್ಟೇ ನಾನು land surveyor exam ಬಗ್ಗೆ ಒಂದು ಮಾಹಿತಿ ಹೇಳಿದ್ದೆ. ಅದೇನು ಅಂತಂದರೆ, ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ land surveyor ಪರೀಕ್ಷಾ ದಿನಾಂಕದ ಬಗ್ಗೆ ಒಂದು ಸ್ಪಷ್ಟನೆಯನ್ನು ತೆಗೆದುಕೊಳ್ಳೋದಕ್ಕೆ ಕೆ ಪಿ ಎಸ್ ಸಿ ಕಚೇರಿಗೆ ವಿತ್ ಆಸ್ಪಿರೆಂಟ್ಸ್ ಜೊತೆ ಭೇಟಿಯಾಗುತ್ತೆ ಅಂತ ಹೇಳಿದ್ದೆ. ಅದನ್ನು ನೀವು ಅಕ್ಷಯ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿರ್ತೀರ ಅನ್ಕೋತೀನಿ, ಅದು ವಿಡಿಯೋ ಇದೆ. ಸೊ ಕಾಂತಕುಮಾರ್ ಸರು ಹಲವಾರು ಜನ land surveyor ಪರೀಕ್ಷೆ ಆಸ್ಪಿರೆಂಟ್ಸ್ಗಳೊಂದಿಗೆ ಕೆ ಪಿ ಎಸ್ ಸಿ ಕಚೇರಿಗೆ ಭೇಟಿ ನೀಡಿದರು. ಬಟ್ ಒಂದಂತೂ ಸತ್ಯ ಆಗ್ತಾ ಇದೆ ದಿನ ದಿನಕ್ಕೆ, land surveyor ಅನ್ನೋ ಒಂದು ಪರೀಕ್ಷೆದ ಒಂದು ನೋಟಿಫಿಕೇಶನ್ ಮಾಡಿದ್ದೀವಿ ಅನ್ನೋದು ಅದನ್ನು ನೆನಪಿದೆಯಾ ಇಲ್ವಾ ಕೆ ಪಿ ಎಸ್ ಸಿ ಅವರಿಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವತ್ತು ನೀವು ಇದನ್ನು ತಮಾಷೆ ಅಂದ್ಕೊಳ್ಬೋದು, ಅಥವಾ ಅದು ಒಂದೇ ರೀತಿ ತಮಾಷೆ ರೀತಿಯೇ ಇತ್ತು. ಯಾರೋ ಒಬ್ಬರು ಸಡನ್ನಾಗಿ land surveyor ಆಸ್ಪಿರೆಂಟ್ ನನಗೆ ಒಂದು ಕಮೆಂಟ್ ಮಾಡಿದರು ವಿಡಿಯೋಗೆ, sir land surveyor non H K result ಯಾವಾಗ ಅಂತ. ನಿಜಕ್ಕೂ ನನಗೆ ಅದನ್ನು ನಾನು ನೋಡಿ ಸ್ವಲ್ಪ ಹೊತ್ತು ನಗು ತಡೆಯೋಕ್ಕಲ್ಲ, ಕಾರಣ ಅಷ್ಟು ಆ ಲೆವೆಲ್ ಫ್ರಸ್ಟ್ರೇಷನ್ ಆಗಿಬಿಟ್ಟಿದ್ದಾರೆ. ಕಾರಣ ಪರೀಕ್ಷೆ ಮಾಡ್ತೀವಿ ಅಂತ ಡೇಟ್ ಬಿಡ್ತಾರೆ, ಬಟ್ ಆ ಡೇಟಿಗೆ ಯಾವ ಹಾಲ್ ಟಿಕೆಟು ಬಿಡಲ್ಲ, ಒಂದು ಏನು ಪ್ರೆಸ್ ನೋಟ್ ಇಲ್ಲ, ಒಂದು ಸ್ಪಷ್ಟನೆಯೂ ಇಲ್ಲ. ಎಂಥ ನಾಚಿಕೆಗೇಡಿ ಆಯೋಗ ಇದು ಅಂತ ಅನಿಸ್ತಾ ಇದೆ ನಮಗೆ. ಒಂದು ಪರೀಕ್ಷಾ ದಿನಾಂಕದ ಬಗ್ಗೆ ಒಂದು ಸ್ಪಷ್ಟನೆ ಕೊಡೋದಕ್ಕಾಗ್ತಾ ಇಲ್ಲ ಅಂತಂದರೆ ಆಸ್ಪಿರೆಂಟ್ಸ್ಗಳು ಕಾಯ್ತಾ ಇದ್ದಾರೆ ವರ್ಷಾಂತರ, ಯಾವಾಗೋ ಮುಗ್ದೋಗ್ಬೇಕಾಗಿತ್ತು ಅದು ಪರೀಕ್ಷೆ. ಇನ್ನೊಂದು ಕಡೆ ಸಿ ಎಮ್ ಅವರು ಓಪನ್ ಸ್ಟೇಜಲ್ಲಿ ಹೇಳ್ತಾರೆ ಇನ್ನೊಂದಿಷ್ಟು ಹುದ್ದೆಗಳನ್ನ ಅದಕ್ಕೆ ಆ್ಯಡ್ ಮಾಡಿ ಪೋಸ್ಟ್ಗಳನ್ನ, ಅದನ್ನಾದರೂ ಹೇಳಿ ಸ್ಪಷ್ಟವಾಗಿ, ಹೌದು ಒಂದಿಷ್ಟು ಹೊಸದಾಗಿ ಆ್ಯಡ್ ಮಾಡ್ತೀವಿ, ಸೊ ಇಂಟರ್ನಲ್ ರಿಸರ್ವೇಷನ್ ಆದಮೇಲೆ ಅದೇನಾದರೂ ಮಾಡ್ತೀವಿ, ಹೊಸದಾಗಿ ಎಕ್ಸಾಮ್ ನಡೆಸ್ತೀವಿ, ಅದನ್ನು ಹೇಳೋಕ್ಕೂ ಒಂದು ಒಂದು ಪ್ರೆಸ್ ನೋಟ್ ಬಿಡೋಕ್ಕೂ ಇವ್ರ ಹತ್ರ ಏನು ಎಂಪ್ಲಾಯೀಸ್ ಇಲ್ವಾ? ಹಿಂಗೆ ಅಲ್ಲಿ ಯಾರೋ ಒಬ್ಬರನ್ನ ಮೇಡಮ್ ಅವ್ರನ್ನ ಕರೆಸಿದ್ದಾರೆ ಆ ಕಚೇರಿ ಹೊರಗಡೆ, ಅವ್ರಿಗೆ ಏನು ಅದ್ರ ಬಗ್ಗೆ ಗಂಧ ಗಾಳಿನೂ ಗೊತ್ತಿಲ್ಲ, ಅವರು ಅವರಿಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಆಸ್ಪಿರೆಂಟ್ಸ್ ಎಲ್ಲ. ಅವರು ಆಯಿತು ನೋಡೋಣ, ಏನು ನೋಡ್ತೀರಾ, ಏನು ನೀವು ಅಲ್ಲಿ ಕೂತ್ಕೊಂಡು ಲೋಕಸೇವಾ ಆಯೋಗದಲ್ಲಿ ಕೂತ್ಕೊಂಡಿರೋರಿಗೆಲ್ಲ ಸ್ಯಾಲ್ರಿ ಬರ್ತಾಯಿದೆ, ನಿಮ್ಗೆ ಏನು ಏನಕ್ಕೆ ಕೊಡ್ತಿದ್ದಾರೆ ಸ್ಯಾಲ್ರಿ, ನೀವು ಅಲ್ಲಿ ಕೆಲಸ ಮಾಡೋದಕ್ಕೆ ತಾನೆ, ಅದು ಏನು ಕೆಲಸ ಅಂತನಾದರೂ ಗೊತ್ತಿದೆಯಲ್ವ? ನನಗೆ ಆಶ್ಚರ್ಯ ಅಲ್ಲಿರೋ ಎಂಪ್ಲಾಯೀಸ್ಗೆ ನಾವಿಲ್ಲಿ ಏನಕ್ಕೆ ಕುಂತಿದ್ದೀವಿ, ನಮ್ಗೆ ಏನು ಕೆಲಸ ಇದೆ, ನಮ್ಮ ಕಾರ್ಯಗಳೇನು, ಎಂಥ ಹಾಂ ಏನು ಹೇಳಬೇಕು ಅಂತಂದರೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಸಾಮದ್ ಸಾಂವಿಧಾನಿಕ ನೇಮಕಾತಿ ಆಯೋಗ ಇದು. ಇದನ್ನು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರಲ್ಲ ಅಂತ ನಾವು ಹೆಮ್ಮೆ ಪಡಬೇಕು, ದುಃಖ ಪಡಬೇಕು. ಇನ್ನೊಂದು ಸ್ವಲ್ಪ ದಿನಕ್ಕೆ ನಿಜವಾಗ್ಲೂ ಈ ಕೆ ಪಿ ಎಸ್ ಸಿನ ಬೇಡವೇ ಅಂತ ಕಂಪ್ಲೀಟಾಗಿ ಎಲ್ಲ ಆಸ್ಪಿರೆಂಟ್ಸಿಗೆ ಆಲ್ರೆಡಿ ಬೇಡ ಆಗಿಬಿಟ್ಟಿದೆ, ಏನು ಉಳ್ಕೊಂಡೇ ಇಲ್ಲ. ಪರೀಕ್ಷೆ ನಡೆಸೋದೇ ಬೇಡ ನೀವು ಯಾವುದು ಅಂತ ಹೇಳ್ತಾ ಇದ್ದಾರೆ ಈಗ ಆಸ್ಪಿರೆಂಟ್ಸು. ಇನ್ನೊಂದು ಸ್ವಲ್ಪ ದಿನ ಸುಮ್ಮನೆ ಕೆ ಪಿ ಎಸ್ ಸಿನ ಬಾಯ್ಕಟ್ ಮಾಡಿ ಯಾರೂ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕದೇ ಇರೋ ರೀತಿ ಆಗ್ಬಿಡುತ್ತೇನೋ. ಒಂದು ಪರೀಕ್ಷಾ ದಿನಾಂಕದ ಬಗ್ಗೆ ಜಸ್ಟ್ ಒಂದು ಕ್ಲಾರಿಟಿ, ಒಂದು ಪ್ರೆಸ್ ನೋಟ್ ಬಿಟ್ಟರೆ ಆಗೋಗ್ಬಿಡುತ್ತೆ, ಈ ರೀತಿ ಇದೆ, ಸೊ ಇದನ್ನು ಹಿಂಗೆ ಮಾಡ್ತೀವಿ ಅಂತ. ಅದನ್ನು ಹೇಳೋಕ್ಕೆ ಆಗದೆ ಬಿಡೋಕ್ಕೂ ಆಗದೆ ಈಗ ಆಸ್ಪಿರೆಂಟ್ಸ್ ಎಲ್ಲ ಹೋಗಿ ಹೋಗಿ ಆ ಕಚೇರಿ ಮುಂದೆ ನಿಂತ್ಕೊಳ್ಬೇಕು. ಆ ಕಚೇರಿ ಮುಂದೆ ನಿಂತ್ಕೊಂಡ್ರೆ ಏನು ಸುಮ್ಮನೆ ಇರ್ತೀರಾ? ಅಲ್ಲಿ ಪೊಲೀಸರನ್ನು ಕಳಿಸಿ ಅವ್ರನ್ನೆಲ್ಲ ಓಡಿಸೋವಂಥ ಕೆಲಸ. ಈ ರೀತಿ ಇದು ಮುಂದುವರಿತಾ ಹೋದರೆ ಖಂಡಿತವಾಗಿ ಹೇಳ್ತೀವಲ್ಲ, ನಮಗೆ ಕೆ ಪಿ ಎಸ್ ಸಿಯಿಂದ ಯಾವುದೇ ಪರೀಕ್ಷೆಗಳು ಬೇಡ, ಇವರು ನಡೆಸುವಂಥ ಯಾವ ಎಕ್ಸಾಮ್ಸು ಬೇಡ, ಒಟ್ಟಾರೆಯಾಗಿ K P S C members ಬೇಡ. ಅವರಿಗೆಲ್ಲ ಕೂತ್ಕೊಂಡಲ್ಲಿ ಸ್ಯಾಲ್ರಿ ಕೊಟ್ಟು ಲಕ್ಷಾಂತರ ರೂಪಾಯಿ ಕಾರ್ಗಳು ಕೊಟ್ಟು ಇನೋವಾ ಕ್ರಿಸ್ಟ ಹ್ಞೂ ತಿಂಗಳಿಗೆಲ್ಲ ಸ್ಯಾಲ್ರಿ ಯಾಕೆ ಕೊಡ್ತಾ ಇದ್ದಾರೆ ತೆರಿಗೆ ದುಡ್ಡಲ್ಲಿ ಇವರಿಗೆಲ್ಲ?
ಯಾವ ರೀತಿಯಾದಂಥ ಒಂದು ಒಂದು ಜವಾಬ್ದಾರಿ ಅನ್ನೋದಿರಲ್ವ ಒಂದು ನೇಮಕಾತಿ ಆಯೋಗಕ್ಕೆ? ಈಗ ಅದನ್ನೇ ಕೆ ಆಸ್ಪಿರೆಂಟ್ಸ್ ತುಂಬ ಜನ ಕೇಳ್ತಾ ಇದ್ದಾರೆ ಅಗೇನ್ ಆ್ಯಂಡ್ ಅಗೇನ್. ಸೊ ಏನಾಯಿತು ಅದು ಕಚೇರಿಗೆ ಭೇಟಿ ಕೊಟ್ಟಿದ್ದು ಅಂತ, ಅದಕ್ಕೆ ಈ ವಿಡಿಯೋ ಮಾಡಿದೆ ಅಷ್ಟೆ. ಮತ್ತು ಇದರಲ್ಲೂ ತುಂಬ ಜನ ಬರ್ತಾರೆ, ನಿಮ್ಗೆ ಇನ್ನೂ ಏನು ಸ್ಪಷ್ಟನೆ ಗೊತ್ತಿಲ್ಲ, ಯಾಕೆ ವಿಡಿಯೋ ಮಾಡ್ತೀರಾ? ಹೋಗಲ್ಲಿ ಕೆ ಪಿ ಎಸ್ ಸಿ ಕಚೇರಿ ಮುಂದೆ ಕೇಳಿ ಹೋಗ್ರಿ, ಸ್ಪಷ್ಟನೆ ಹೇಳಿದ್ರಲ್ಲ ಮೊನ್ನೆ. ನೀವು ಹಂಗೆ ಇದ್ದಾರೆ ಆಸ್ಪಿರೆಂಟ್ಸ್ ಎಲ್ಲ ಒಂದು ಕಡೆ ಒಂದು ಸರಿ ಒಟ್ಟಾಗಿ ಬಿಟ್ಟು ಬಿಟ್ರಿ ಕಂಪ್ಲೀಟಾಗಿ ಕೆ ಪಿ ಎಸ್ ಸಿ ಪರೀಕ್ಷೆಗಳನ್ನೇ ಸ್ಟಾಪ್ ಮಾಡಿಬಿಟ್ರಿ ಬರೆಯೋದನ್ನ. ಅವಾಗಾದರೂ ಅವ್ರಿಗೆ ಬುದ್ಧಿ ಬರುತ್ತೆ. ನೀವು ಪರೀಕ್ಷಾ ಫೀಸೇ ಕಟ್ಟಕ್ಕೆ ಹೋಗ್ಬಿಟ್ರೆ, ಅಪ್ಲಿಕೇಶನ್ ಹಾಕೋಕ್ಕೆ ಹೋಗ್ಬೇಡಿ. ಎಷ್ಟು ಸರಿ ಅಂತ ಈ ರೀತಿ ಮಾಡ್ತಾ ಹೋಗೋದು? ಒಂದು ಕೆ ಎ ಎಸ್ ಎಕ್ಸಾಮ್ದು ನಾಚಿಕೆ ಇಲ್ಲದೆ ಅದನ್ನ ಎಕ್ಸಾಮ್ ನಡೆಸಿದ್ರು, ಅದು ಯಾವ ಮುಖ ಇಟ್ಕೊಂಡು ಇವ್ರು ಪರೀಕ್ಷೆ ಮಾಡಿದ್ರು? ಕೆಲವರು ಈಗ ಆಲ್ರೆಡಿ ಕೇಳ್ತಾ ಇದ್ದಾರೆ ಫಲಿತಾಂಶ ಬಿಡ್ತಾರ, ಅವ್ರೇನು ಎಲ್ಲನೂ ಬಿಡ್ತಾರೆ, ಫಲಿತಾಂಶನೂ ಬಿಡ್ತಾರೆ, ಹುದ್ದೆಗಳನ್ನ ಮಾರ್ಕೊಂತಾರೆ. ಅವ್ರಿಗೆ ಯಾವ ನಾಚಿಕೆ ಅನ್ನೋದು ಎಲ್ಲ ಬಿಟ್ಟು ಬಿಟ್ಟು ನಿಂತಿದ್ದಾರೆ ಅವರು. ಅವನು ಯಾರೋ ಎಂಬತ್ತು ಎಕರೆ ಕೊಟ್ಟು ಬಂದು ಎಂಟುನೂರು ಎಕರೆ ಮಾಡೋದಕ್ಕೆ ನಿಂತಿದ್ದಾನಂತೆ. ಇಂಥವ್ರನ್ನೆಲ್ಲ ಯಾಕೆ ನೇಮಕಾತಿ ಆಯೋಗಕ್ಕೆ ತಂದು ಅಧ್ಯಕ್ಷನ ಸದಸ್ಯನ ಮಾಡ್ತೀರಾ? ಇದು ಈ ಒಂದು ಇವತ್ತಿನ ಸಮಸ್ಯೆ ಅಲ್ಲ, ತಲೆ ಅದೇನೋ ಅಂತಾರೋ ಒಂದು ಸಾಂಪ್ರದಾಯಿಕ ಪದ್ಧತಿ ಅವ್ರದ್ದು. ಇಲ್ಲಿ ಬರೋರೆಲ್ಲ ದುಡ್ಡು ಮಾಡ್ಕೊಂಡು ಹೋಗ್ಬೇಕಷ್ಟೆ. ಅದೊಂದು ದುಡ್ಡು ಮಾಡೋ ಮಷಿನ್ ಥರ ಮಾಡ್ಕೊಂಡಿದ್ದಾರೆ ಅವರೆಲ್ಲ. ಅದಕ್ಕೆ ಬಡವ್ರ ಮಕ್ಕಳು ಪರೀಕ್ಷೆ ಫೀಸ್ ಕಟ್ಟಿ ಪರೀಕ್ಷೆ ಬರೋದು ವರ್ಷ ವರ್ಷಾನುಗಟ್ಲೆ ಕಾಯ್ಬೇಕು ರಿಸಲ್ಟ್ಗೆ. ಆ ಸಿ ಟಿ ಐದು ಫೈನಲ್ ಲಿಸ್ಟ್ ಬಿಡೋಕ್ಕಾಗ್ತಿಲ್ಲ. ಯಾಕೆ ಮಾಡೋಕೆ ಬಿಡೋಕ್ಕಾಗ್ತಿಲ್ಲ? ಮಾಡಿ ಕೂತಿದಾರಲ್ಲ ಅಕ್ರಮನ, ಇನ್ನೇನು ಬಿಡ್ತಾರೆ? ಇನ್ನು ಪಿ ಡಿ ಒ ರಿಸಲ್ಟ್ ಇಲ್ಲ. ಅಟ್ಲೀಸ್ಟ್ ಒಂದು ಕಂಪಲ್ಸರಿ ಕನ್ನಡ ರಿಸಲ್ಟ್ನಾದರೂ ಪಬ್ಲಿಷ್ ಮಾಡಬೇಕು ತಾನೆ. ಎಷ್ಟು ಅಂತ ಏನು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಆಸ್ಪಿರೆಂಟ್ಸ್ಗಳು ಇವ್ರ ಕಚೇರಿ ಮುಂದೆ ಸುಮ್ಮನೆ ನೇರವಾಗಿ ಅಲ್ಲೇ ಹೋಗಿ ಕೂತ್ಕೊಂಡ್ಬಿಡ್ಬೇಕು ರಿಸಲ್ಟ್ ಬಿಡೋರು. ಲ್ಯಾಂಡ್ ಸರ್ವೇರ್ದು I think ನನಗೆ ನನಗೆ ಗೊತ್ತಿರೋ ಪ್ರಕಾರ ಅವ್ರು ಪರೀಕ್ಷೆ ಮಾಡುವ ಯಾವುದೇ ಉದ್ದೇಶವನ್ನು ಅವ್ರ ತಲೆಯಲ್ಲಿ ಇಟ್ಕೊಂಡೇ ಇಲ್ಲ. ಅವ್ರಿಗೆ ಅದೊಂದು ನೋಟಿಫಿಕೇಷನ್ ಆಗಿದೆ ಅನ್ನೋದಾದ್ರೂ ಗೊತ್ತಿದೆಯೋ ಇಲ್ವೋ ನಂಗೆ ಗೊತ್ತಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಬೇಜವಾಬ್ದಾರಿತನವನ್ನು ಈ ಪರೀಕ್ಷೆ ವಿಚಾರ ವಿಚಾರದಲ್ಲಿ ತೋರಿಸ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲ ಆಸ್ಪಿರೆಂಟ್ಸು ಸ್ವಲ್ಪ ದಿನ ಸದ್ಯಕ್ಕೆ ಈಗ ನೀವು ಆ ಪರೀಕ್ಷೆ ವಿಚಾರವನ್ನು ಮರೆತು ಬಿಡೋದೇ ಒಳ್ಳೇದು ಅನಿಸ್ತಿದೆ ನನಗೆ. ಆ ರೇಂಜಿಗೆ ಬಂದು ನಿಂತಿದೆ ಈಗ ಪರಿಸ್ಥಿತಿ. ನೋಡೋಣ, ಈಗ ಆಲ್ರೆಡಿ ಕಚೇರಿಗೆ ಭೇಟಿ ಕೊಟ್ಟು ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಸೊ ಆ ರಿಕ್ವೆಸ್ಟಿಗೆ ಏನು ಸ್ಪಂದಿಸ್ತಾರೆ? ಈಗ ಅವರು ಆಸ್ಪಿರೆಂಟ್ಸ್ ಅಲ್ಲಿ ಹೋದಾಗ ಎಲ್ಲರೂ ಕೇಳಿರೋದೊಂದೇ, ಒಂದು ಪ್ರೆಸ್ ನೋಟ್ ಬಿಡಿ, ನಿಮಗೆ ಬಿಟ್ಟರೆ ಎಷ್ಟೋ ಆಸ್ಪಿರೆಂಟ್ಸ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ. ಸೊ ಆ ಪ್ರೆಸ್ ನೋಟ್ ಬರುತ್ತಾ ಇಲ್ವಾ ಅನ್ನೋದನ್ನು ಇನ್ನೊಂದು ವಾರದಲ್ಲಿ ಕಾದು ನೋಡಿ, ಇಲ್ಲ ಇನ್ನೊಂದು ಸಲ ಮತ್ತೆ ಕೆ ಪಿ ಎಸ್ ಸಿ ಕಚೇರಿಗೆ ಭೇಟಿ ಕೊಡುವಂಥ ಪರಿಸ್ಥಿತಿ ಇದೆ, ಅದನ್ನು ಕೂಡ ಮಾಡಬೇಕಾಗುತ್ತೆ. ಸೊ ಇಷ್ಟು ಲ್ಯಾಂಡ್ ಸರ್ವೇರ್ದು ಅಪ್ಡೇಟ್ ಇದೆ. ಧನ್ಯವಾದಗಳು.